Dakshina Kannada ಬಂಟ್ವಾಳದಲ್ಲಿ ಪಡಿತರ ಅಕ್ಕಿಗೆ ಕನ್ನ ವಿಚಾರ ಇನ್ನೂ ಕೂಡ ಪತ್ತೆ ಆಗಿಲ್ಲ. ಅಕ್ಕಿ ಕದ್ದ ಖದೀಮರ ಸುಳಿವು. BPL ಕಾರ್ಡುದಾರರಿಗೆ ಸೇರಬೇಕಾಗಿದ್ದಂತ ಅಕ್ಕಿ ರಾತ್ರೋರಾತ್ರಿ ಕಳವಾಗ್ಬಿಟ್ಟಿದೆ. ಅಕ್ಕಿ ಗೋದಾಮಿನಿಂದಲೇ ಕಳ್ಳತನವಾಗಿದ್ದ ಕೋಟ್ಯಾಂತರ ಮೌಲ್ಯದ ಅಕ್ಕಿ. ಘಟನೆ ನಡೆದು 3 ತಿಂಗಳು ಕೂಡ ಆದ್ರೂ ಇನ್ನೂ ಅಕ್ಕಿ ಕದ್ದಿದ್ಯಾರು, ಎಲ್ಲಿಗೆ ಹೋಗಿ ಸೇರ್ತು, ಇದ್ಯಾವ್ದ್ರ ಬಗ್ಗೆ ಮಾಹಿತಿ ಇಲ್ಲ. ಅಕ್ಕಿ ಮಾಫಿಯಾದ ಹಿಂದೆ ಪ್ರಭಾವಿಗಳ ಕೈವಾಡ ಇರುವಂತ ಶಂಕೆಯನ್ನು ವ್ಯಕ್ತಪಡಿಸಲಾಗ್ತಿದೆ. ಆದರೆ ತನಿಖೆ ಅನ್ನೋದು ಅಥವಾ ಯಾರು ಅನ್ನೋದು ಮಾತ್ರ ಯಾರು ಹೇಳ್ತಾ ಇಲ್ಲ. ಆಹಾರ ಇಲಾಖೆ ನಿರ್ಲಕ್ಷ್ಯಕ್ಕೆ ದಕ್ಷಿಣ ಕನ್ನಡದಲ್ಲಿ ಆಕ್ರೋಶ ಹೆಚ್ಚಾಗ್ತಾ ಇದೆ. ಗೋದಾಮಿನಲ್ಲಿರುವಂತಹ ಎಲ್ಲ ಅಧಿಕಾರಿಗಳನ್ನ ಬಂಧಿಸಿ ವಿಚಾರಣೆ ನಡೆಸಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಇಲ್ದಿದ್ರೆ BPL ಕಾರ್ಡುದಾರರ ಜೊತೆ ಅಕ್ಕಿ ಗೋದಾಮು ಮುತ್ತಿಗೆಗೆ ಎಚ್ಚರಿಕೆಯನ್ನ ನೀಡಲಾಗಿದೆ. ನೋಡಿ, ಈ ಅಕ್ಕಿ ತೆಗೆದುಕೊಂಡು ಹೋಗ್ತಾ ಇರ್ತಾರಲ್ಲ, ಆ ಹುಡುಗರುಗಳು ಸಿಕ್ಬಿಡ್ತಾರೆ ಇವ್ರುಗಳ ಕೈಗೆ. ಆದ್ರೆ ಅದ್ರ ಹಿಂದೆ ಇರುವಂತ ಜಾಲ ಇರುತ್ತಲ್ಲ, ಅದು ಯಾರ್ದು ಅನ್ನೋದು ಗೊತ್ತಾಗಲ್ಲ. ದೊಡ್ಡ ದೊಡ್ಡವ್ರ ಹೆಸರು ಕೇಳಿ ಬರ್ತಿದೆ, ದೊಡ್ಡ ದೊಡ್ಡವ್ರ ಹೆಸರು ಕೇಳಿ ಬರ್ತಿದೆ. ಆ ದೊಡ್ಡವ್ರು ಯಾರು ಅಂತ ಬೇಕಲ್ಲ, ಅದನ್ನ ಯಾಕೆ ತನಿಖೆ ನಡೆಸ್ತಾ ಇಲ್ಲ? ತಂಬುಡಕ್ಕೆ ಬಂದುಬಿಡುತ್ತೆ ಅನ್ನುವಂಥ ಸಮಸ್ಯೆನೋ? ಅಧಿಕಾರಿಗಳು ಯಾಕೆ ಸೈಲೆಂಟ್ ಆಗಿದ್ದಾರೆ? ಇಲ್ಲಿ ಎಲ್ಲರೂ ಖದೀಮರೆ, ಎಲ್ಲರೂ ಶಾಮೀಲಾಗಿದ್ದಾರೆ. ಪ್ರತಿ ಒಬ್ರು ಸರ್ಕಾರದ ಅಂಡರ್ನಲ್ಲಿ ಬರುವಂತ ಪ್ರತಿ ಒಬ್ರು ಕೂಡ ದೊಡ್ಡವರು ದೊಡ್ಡವರು, ಅದು ಯಾವ ದೊಡ್ಡವರು ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಈಗ ಜನರು ಆಗ್ರಹಿಸ್ತಾ ಇದ್ದಾರೆ, ಹೀಗಾದ್ರೆ ಕಷ್ಟ ಆಗುತ್ತೆ. ಯಾವೆಲ್ಲ ಅಧಿಕಾರಿಗಳಿದ್ದಾರೋ ಅವ್ರು ಎಲ್ಲರೂ ಬಂಧಿಸಬೇಕು, ತನಿಖೆಯನ್ನ ನಡೆಸಬೇಕು, ತನಿಖೆ ಅನ್ನೋದು ಪಾರದರ್ಶಕವಾಗಿ ಆಗಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಇಲ್ಲ ಅಂತಂದ್ರೆ ನಾವು ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಡವರಿಗೆ ಅಂತ ಹೇಳಿಕೊಡೋದು ಎಲ್ಲಿ ಬಡವರಿಗೆ ಸೇರ್ತಾ ಇದೆಯಾ? ಇದು ಕಂಡೋರ್ ಹೊಟ್ಟೆಗೆ ಆಗ್ತಾ ಇದೆ. ಅವ್ರು ದುಡ್ಡು ಮಾಡ್ಕೊಳ್ತಾ ಇದ್ದಾರೆ, ಅವ್ರು ಉದ್ಧಾರ ಆಗ್ತಾ ಇದ್ದಾರೆ. ಸಮಾಜದಲ್ಲಿ ಒಂದು ಕೋಟ್ ಇದೆಯಲ್ಲ, ದೊಡ್ಡವರು ಅನ್ನುವಂಥ ಒಂದು ಕೋಟ್ ನಾವೇ ಹಾಕಿ ಕೂರಿಸ್ಬಿಟ್ಟಿದೀವಲ್ಲ, ಅವ್ರ ಮೇಲೆ ಈಗ ದೊಡ್ಡವರು ಇದ್ದಾರೆ, ದೊಡ್ಡವರು ಇದ್ದಾರೆ ಅಷ್ಟೇನೆ. ಅವರ ಹಣ ಮಾಡ್ಕೊತಾ ಇದ್ದಾರೆ ಬಿಟ್ಟರೆ ಇನ್ನೇನು ಆಗ್ತಾ ಇಲ್ಲ. ಸುಮ್ಮನೆ ವೇಸ್ಟ್ ಅಲ್ವಾ ಈ ಥರದ ಯೋಜನೆಗಳು? ರೀಚ್ ಆಗಬೇಕಾದ್ರೂ ರೀಚೇ ಆಗಲ್ಲ ಅಂತ ಅಂದಮೇಲೆ ಈ ಯೋಜನೆಗಳು ಯಾಕೆ ತರಬೇಕು? ಇದು ಈ ಯೋಜನೆಗಳನ್ನು ಅನೌನ್ಸ್ ಮಾಡುವಾಗ ಅಥವಾ ಜಾರಿಗೆ ತರಬೇಕಾದ್ರೆ ಒಂದಷ್ಟು ಪರ ವಿರೋಧ ಚರ್ಚೆ, ಬಾಯಿ ಬಡ್ಕೊಳ್ಳೋರು ಬಾಯಿ ಬಡ್ಕೊಳ್ತಾ ಇರ್ತಾರೆ. ಆದರೆ ಇದರಿಂದ ದುಡ್ಡು ಹೊಡೆಯೋರು, ಗುಳುಂ ಮಾಡೋರು ಮಾಡ್ತಾನೆ ಇರ್ತಾರೆ. ಅದೇ ಸಮಸ್ಯೆ. ಒಂದು ತನಿಖೆ ಆಗಲ್ಲ, ಸಂಬಂಧಪಟ್ಟವ್ರು ಯಾರು ಅನ್ನೋದು ಇನ್ನೂ ಗೊತ್ತಾಗಲ್ಲ. 3-4 ತಿಂಗಳು ಅಂತ ಅಂದ್ರೂ ಎಷ್ಟು ನಿರ್ಲಕ್ಷ್ಯ. ಇದೆಲ್ಲ ಯಾರ್ದು ದುಡ್ಡು? ಪ್ರತಿಯೊಬ್ಬ ನಾಗರಿಕನು, ಪ್ರತಿಯೊಬ್ಬ ಪ್ರಜೆನೂ ಇದನ್ನು ಪ್ರಶ್ನೆ ಮಾಡಬಹುದು. ಸೂಕ್ತ ರೀತಿಯಾದಂಥ ತನಿಖೆ ಆಗಬೇಕು ಅಂತ ಇದೀಗ ಆಗ್ರಹಿಸ್ತಾ ಇದ್ದಾರೆ.
ಎಸ್ಸಿನೂ ಇದೇ ವಿಚಾರಕ್ಕೆ ಹೋರಾಟಗಾರ ತುಂಗಪ್ಪ ಬಂಗೇರರವರನ್ನ ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಬಂಟ್ವಾಳ ತಾಲೂಕಿನ ಪೊನ್ನೋಡಿಯ ಅಕ್ಕಿ ಶೇಖರಣಾ ಘಟಕದಲ್ಲಿ ಸುಮಾರು 4 ತಿಂಗಳ ಹಿಂದೆ, ಅಂದರೆ ಆಗಸ್ಟ್ 17ನೇ ತಾರೀಕಿನಂದು ಸುಮಾರು 3850 ಕ್ವಿಂಟಲ್ ಅಕ್ಕಿ ಕಳ್ಳತನ ಆಗಿತ್ತು. ಇದರ ಬರೋಬ್ಬರಿ ಮೊತ್ತ ಅನ್ನುವಂಥದ್ದು ಸುಮಾರು 1.32 ಕೋಟಿ ರೂಪಾಯಿ. ಇಷ್ಟು ದೊಡ್ಡ ಮಟ್ಟದ ಅಕ್ಕಿ ಕಳ್ಳತನ ಆದರೂ ಕೂಡ ಈವರೆಗೆ ಅಕ್ಕಿಯನ್ನ ಕಳ್ಳತನ ಮಾಡಿದಂಥವರು ಯಾರು, ಅದರ ಹಿಂದಿರುವಂಥ ಕೈಗಳು ಯಾವುದು, ಇದರ ಬಗ್ಗೆ ಯಾವುದೇ ಒಂದು ಮಾಹಿತಿ ಅನ್ನೋದು ಸಿಕ್ಕಿಲ್ಲ. ಇದೇ ಅಕ್ಕಿ ಶೇಖರಣಾ ಘಟಕದಿಂದ ಅಕ್ಕಿ ಕಳ್ಳತನವಾಗಿದ್ದಂತೂ ನಾವು ಗಮನಿಸ್ತಾ ಹೋಗ್ಬೋದು. ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಬಂಟ್ವಾಳ ಇದರ ಸಗಟು ಮಳಿಗೆಯಲ್ಲಿದ್ದಂಥ ಅಕ್ಕಿ ಏಕಾಏಕಿ ರಾತ್ರಿ ಕಾಣೆ ಆಗುತ್ತೆ. ಇದು ಬಡವರಿಗೆ ಸೇರಬೇಕಾದಂಥ ಅಕ್ಕಿ, BPL ಕಾರ್ಡುದಾರರಿಗೆ ಸೇರಬೇಕಾದಂಥ ಅಕ್ಕಿ. ಆದರೆ ಇಷ್ಟು ದೊಡ್ಡ ಮಟ್ಟಿನ, ಇಷ್ಟು ದೊಡ್ಡ ಮೊತ್ತದ ಅಕ್ಕಿ ಇವತ್ತಿಗೆ ನಾಪತ್ತೆಯಾಗಿ ಇಷ್ಟು ದಿನಗಳಾದರೂ ಕೂಡ ಅಕ್ಕಿಯನ್ನ ಕದ್ದವರು ಯಾರು, ಅದು ಎಲ್ಲಿ ಹೋಯಿತು, ಯಾರ ಕೈ ಸೇರ್ತು, ಈ ಅಕ್ರಮದ ಹಿಂದೆ ಇರುವಂಥ ವ್ಯಕ್ತಿಗಳು ಯಾರು, ಆ ಪ್ರಭಾವಿಗಳು ಯಾರು ಅನ್ನುವಂಥದ್ದು ಇನ್ನು ಬೆಳಕಿಗೆ ಬಾರದಂಥ ವಿಚಾರ. Anna Bhagya ಅನ್ನುವಂಥ ಯೋಜನೆ ಪ್ರತಿಯೊಬ್ಬ ಬಡವರಿಗೂ ಕೂಡ ಮುಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮಾಡಿದಂಥ ಯೋಜನೆ. ಈ ಅನ್ನ ಭಾಗ್ಯಕ್ಕೆ ಈಗ ಕನ್ನ ಹಾಕಿರುವಂತಹ ಘಟನೆ ನಡೆದ್ರು ಕೂಡ ಯಾವುದೇ ಕ್ರಮ ಆಗ್ತಾ ಇಲ್ಲ. ಇಷ್ಟು ದೊಡ್ಡ ಸ್ಕ್ಯಾಮ್ ನಡೆದ್ರು ಕೂಡ ಯಾರ ಮೇಲೂ ಕೂಡ ಕ್ರಮವನ್ನ ಕೈಗೊಳ್ಳುವಂತಹ ಮನಸ್ಸನ್ನೇ ಮಾಡ್ತಾ ಇಲ್ಲ. ಸಂಬಂಧಪಟ್ಟಂತಹ ಜಿಲ್ಲಾಡಳಿತ, ಆಹಾರ ಇಲಾಖೆ ಸೇರಿದಂತೆ ಸರ್ಕಾರ ಇದರ ಬಗ್ಗೆ ಗಮನವನ್ನು ಹರಿಸ್ತಾ ಇಲ್ಲ. ಈ ನಿರ್ಲಕ್ಷ್ಯ ಧೋರಣೆ ಯಾಕೆ? ಇದರ ಬಗ್ಗೆ ಅನೇಕ ಬಾರಿ ಆ ದೂರನ್ನ ಕೊಟ್ಟು, ಮನವಿಯನ್ನ ಕೊಟ್ಟು ಹೋರಾಟವನ್ನ ಮಾಡಿರುವಂತಹ ಸಾಮಾಜಿಕ ಹೋರಾಟಗಾರರಾಗಿರುವಂತಹ ತುಂಗಪ್ಪ ಬಂಗೇರವರು ನಮ್ಮೊಂದಿಗಿದ್ದಾರೆ. ಏನ್ ನಡೀತು ಘಟನೆ, ಯಾಕೆ ಈ ತರ ಆಗ್ತಾ ಇದೆ, ಎಲ್ಲದರ ಬಗ್ಗೆ ಕೂಡ ನಾನು ಹತ್ರ ಮಾತನಾಡ್ತಾ ಹೋಗ್ತೀನಿ. ಸರ್, ಸುಮಾರು 1-2 ಕೆಜಿ ಅಕ್ಕಿ ಅಲ್ಲ, 1000 ಕ್ವಿಂಟಲ್ ಅಕ್ಕಿ ಕಳವಾಗಿರುವಂತದ್ದು, ಕೋಟಿ ಮೌಲ್ಯಕ್ಕೆ ಬರುತ್ತೆ. ಆದ್ರೂ ಕೂಡ ಯಾಕೆ ಕ್ರಮ ಆಗ್ತಾ ಇಲ್ಲ ಇದ್ರ ಬಗ್ಗೆ?
ಸ್ವಾಮಿ, ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಎಲ್ಲ ಆಳುವಂಥ ಸರ್ಕಾರಕ್ಕೆ ಕೂಡ ಇಚ್ಛಾಶಕ್ತಿ ಬೇಕು. ಒಂದು ಎರಡು ಕ್ವಿಂಟಲ್ ಅಕ್ಕಿ ಅಲ್ಲ ಸ್ವಾಮಿ, 3850 ಕ್ವಿಂಟಲ್ ಅಕ್ಕಿ. ಈ ಬಗ್ಗೆ ಕೆಲವು ರೇಷನ್ ಅಂಗಡಿಗಳ ಮುಖಾಂತರ ದೂರು ಕೊಟ್ಟಾಗ ಅಕ್ಕಿ ಸರಿಯಾಗಿ ಬರ್ತಾ ಇಲ್ಲ ಅಂತ MLA ಗಮನಕ್ಕೆ ತಂದಾಗ MLA ಅವರು ತಕ್ಷಣ ನಮ್ಮ ಜಿಲ್ಲಾಧಿಕಾರಿಗೆ ಫೋನ್ ಹಾಯಿಸಿ ಅವರು ಜಿಲ್ಲಾಧಿಕಾರಿ ತಕ್ಷಣ ಇಲ್ಲಿ ಬಂದರು. ಜಿಲ್ಲಾಧಿಕಾರಿಗೆ ಬಂದ ತಕ್ಷಣ 3850 ಕ್ವಿಂಟಲ್ ಅಕ್ಕಿ ಕಳವಾಗದ ಬಗ್ಗೆ ಗೊತ್ತಾಯಿತು. ಆ ತಕ್ಷಣ ಒಬ್ಬರನ್ನು ಸಸ್ಪೆಂಡ್ ಮಾಡಿದರು. ಬಿಟ್ಟರೆ ಏನಾಗಿಲ್ಲ. ಅಕ್ಕಿ ಯಾರಿಗೆ ಹೋಗಿದೆ, ಅಕ್ಕಿ ಯಾರು ಕಳ್ತನ ಮಾಡಿದರು, ಅಕ್ಕಿ ಯಾವ ಲಾರಿಯಲ್ಲಿ ಅಕ್ಕಿ ಹೋಯಿತು, ಒಂದೆರಡು ಕ್ವಿಂಟಲ್ ಅಲ್ಲ ಸ್ವಾಮಿ. ಇದು ಸರ್ಕಾರದ ಬೇಜವಾಬ್ದಾರಿ ಮತ್ತು ಜಿಲ್ಲಾ ಆಡಳಿತದ ಬೇಜವಾಬ್ದಾರಿ.
ಈಗ Anna Bhagya ಯೋಜನೆ ಅನ್ನುವಂಥ ಯೋಜನೆಗೆ ಅಕ್ಕಿ ಇಲ್ಲ, ಸಾಕಷ್ಟು ಗೊಂದಲಕಾರಿ ಬೆಳವಣಿಗೆಗಳನ್ನು ನಾವು ನೋಡಿದ್ವಿ. ಇಲ್ಲಿ ಅಕ್ಕಿ ಇದ್ರೂ ಕೂಡ ರಾತ್ರೋರಾತ್ರಿ ಅದು ಯಾರದೋ ಕೈ ಸೇರುತ್ತೆ. ಅಂದ್ರೆ ಇಷ್ಟೆಲ್ಲ ನಡೆದ್ರೂ ಕೂಡ ಯಾಕೆ ಕ್ರಮ ಆಗ್ತಾ ಇಲ್ಲ? ಯಾರಾದ್ರೂ ಪ್ರಭಾವಿಗಳೇನಾದ್ರೂ ಇದ್ದಾರಾ ಇದ್ರ ಹಿಂದೆ? ಏನು
ನನಗೆ ಡೌಟ್ ಬರ್ತಾ ಇದೆ, ದೊಡ್ಡ ಅಧಿಕಾರಿಗಳ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಕೈವಾಡ ಇದ್ದೇ ಇರುತ್ತೆ. ಇಲ್ಲ ಇದ್ದರೆ ಖಂಡಿತ ಅಧಿಕಾರಿಗಳು ಮತ್ತು ಜನಗಳು ಒಂದಾದರೆ ಈ ಪತ್ತೆ ಹಚ್ಚಲಿಕ್ಕೆ ಇದೇನು ಸುಲಭ ಅಲ್ಲ. ತಕ್ಷಣ ಒಂದೆರಡು ಜನರಿಗೆ ಪತ್ತೆ ಹಚ್ಬೋದು. ಎಲ್ಲ ಕೈವಾಡ ಇದೆ, ಇದ್ದೇ ಇದೆ. ಆದರೆ ಯಾರ ಕೈವಾಡ ಅಂತಲ್ಲಿ ಸ್ಪಷ್ಟ ಸರ್ಕಾರ ಪತ್ತೆ ಹಚ್ಚು.
ಅಂದ್ರೆ 1 ಕೋಟಿ ಅಕ್ಕಿ ಇಲ್ಲಿ ಕಳ್ಳತನ ಆಗಿದೆ.
ಕಳ್ತನ ಆಗಿದೆ, ಅವ್ರ ಪರವಾಗಿಲ್ಲ. ಅವ್ರಿಗೂ ಮನಸ್ಸು ಬೇಕಲ್ಲ ಸ್ವಾಮಿ. ಜಿಲ್ಲಾಧಿಕಾರಿಗಳು, ಜಿಲ್ಲೆಯ ದಂಡಾಧಿಕಾರಿಗಳು, ಜಿಲ್ಲೆಯ ಪ್ರಥಮ ಇದು ಅವರು, ಅಂಥವರೇ ಈ ಥರ ಮಾಡಿದರೆ ನಮಗೆಲ್ಲ ಸೇಮ್. ತಹಸೀಲ್ದಾರ್ ಕೇಳಿದಾಗ ಅವರು ಕೂಡ ಕ್ಯಾರೆ ಇಲ್ಲ. ಇದು ದೊಡ್ಡ ಮಟ್ಟದ ಕೈವಾಡ ಇದೆ, ದೊಡ್ಡ ಮಟ್ಟ. ಕಲಬುರಗಿಯಲ್ಲಿ ಕಳ್ತನ ಆಗಿದೆ ಅಕ್ಕಿ, ಚನ್ನಪಟ್ಟಣದಲ್ಲಿ ಕಳ್ತನ ಆಗಿದೆ, ಶಿವಮೊಗ್ಗದಲ್ಲಿ ಕಳ್ತನ ಆಗಿದೆ. ಎರಡು ಎಲ್ಲ ರಾಜ್ಯಾದ್ಯಂತ ಒಂದು ಕಳವು ಮಾಡುವಂಥ ಒಂದು ಜಾಲ ಇದೆ. ಆ ಜಾಲವನ್ನು ಪತ್ತೆ ಹಚ್ಚುವಲ್ಲಿ ಸರ್ಕಾರ ವಿಫಲ ಆಗಿದೆ. ನಾನು ನೇರ ಹೇಳ್ತಾ ಇದ್ದೇನೆ, ಇದಕ್ಕೆ ಎಲ್ಲ ಜವಾಬ್ದಾರಿ ಸರ್ಕಾರ ಮತ್ತು ಜಿಲ್ಲಾಡಳಿತ.
ಎಸ್, ಇದು ಹೋರಾಟಗಾರರಂತಹ ತುಂಗಪ್ಪ ಬಂಗೇರ್ರವರ ಮಾತು. ಆದಷ್ಟು ಬೇಗ ಯಾರು ಈ ಅಕ್ಕಿ ಕಳ್ಳತನದಲ್ಲಿ ಭಾಗಿಯಾಗಿದ್ದಾರೆ ಅವರನ್ನು ಬಂಧಿಸುವಂತ ಕೆಲಸ ಆಗಬೇಕು ಅನ್ನುವಂಥ ಒಂದು ಮಾತನ್ನು ಅವರು ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ರಂಜಿತ್ ಜೊತೆ ಆದಿತ್ಯ, TV5 Mangaluru.